ಯಲಹಂಕ ಮಿನಿ ವಿಧಾನಸೌಧದ ಬಳಿ ನೂತನವಾಗಿ ನಿರ್ಮಿಸಿದ್ದ ಯಲಹಂಕ ದಿನಪತ್ರಿಕೆ ವಿತರಕರ ಸಂಘದ ನೂತನ ಕಚೇರಿ ಉದ್ಘಾಟನೆ ಮತ್ತು ಸಂಘದ ಹನ್ನೆರಡನೇ ವಾರ್ಷಿಕೋತ್ಸವ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, ಸಮಾಜದ ಮೇಲ್ಪಂಕ್ತಿಯಲ್ಲಿ ಇರೋ ಜನರನ್ನ ಉದ್ಧರಿಸೋ ಯತ್ನ ನಾಟಕೀಯ ಎನಿಸುತ್ತಿದೆ. ಅದು ಅಗತ್ಯವಿಲ್ಲದ ಸಂಗತಿ. ಆದರೆ ಸಮಾಜದಲ್ಲಿ ಕೆಳಗಿರೋ ಜನರ ಉದ್ಧಾರ, ಉನ್ನತಿ ನಮ್ಮ ಗುರಿಯಾದರೆ ಸಮಾಜದಲ್ಲಿ ಏಳಿಗೆ, ಬೆಳವಣಿಗೆಯಾಗುತ್ತದೆ. ಯಲಹಂಕ ದಿನಪತ್ರಿಕೆ ವಿತರಕರ ಸಂಘದೊಟ್ಟಿಗೆ ನಾನು ಕಳೆದ ಹನ್ನೆರಡು ವರ್ಷಗಳಿಂದಲೂ ಇದ್ದೇನೆ. ಅವರ ಸಂಕಷ್ಟಕ್ಕೆ ಸ್ಪಂದಿಸಿದ್ದೇನೆ. ಅವರ ಆಗು ಹೋಗುಗಳನ್ನು ವಿಚಾರಿಸುತ್ತಾ ಬಂದಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ಪತ್ರಿಕಾ ಸಂಸ್ಥೆಗಳ ಹಲವು ಪ್ರತಿನಿಧಿಗಳು, ಹಿರಿಯ ಪತ್ರಿಕಾ ವಿತರಕರು ಮತ್ತು ಹಲವು ಮುಖಂಡರುಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ವಿತರಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಯಲಹಂಕ ದಿನಪತ್ರಿಕೆ ವಿತರಕರ ಸಂಘದ ಉಪಾಧ್ಯಕ್ಷ ಪಿಕೆಎಸ್ ಶಂಕರ್, ಕಾರ್ಯದರ್ಶಿ ವೆಂಕಟೇಶ್ ಮೂರ್ತಿ ಆರ್, ಸಹಕಾರ್ಯದರ್ಶಿ ಪ್ರದೀಪ್, ಖಜಾಂಚಿ ವೀರಭದ್ರ ವೈಸಿ ಸೇರಿದಂತೆ ಇನ್ನಿತರರಿದ್ದರು.
ಒಬ್ಬ ಇರ್ತಾನೆ, ಅವನ ಕೈಗಾಗ ಒಂದು ಇಬ್ಬರು ಮೂರು ಕೆಲಸ ಮಾಡ್ತಾರೆ ಹುಡುಗರು ಪಾಪ. ಬೆಳಗ್ಗೆ ನೀವು ನೋಡಿರ್ಬೋದು, ಪ್ರಿಂಟಿಂಗ್ ಆಗಿ ಬರೋದು ಫಸ್ಟ್ ಎಡಿಷನ್ ಎಲ್ಲ ಮೂರು ಗಂಟೆಗೆಲ್ಲ ಬಂದ್ಬಿಡ್ತದೆ, ಎರಡೂವರೆ ಮೂರು ಗಂಟೆಗೆಲ್ಲ ಬರ್ತದೆ. ಆ ಬಸ್ಸಲ್ಲಿ ಇಳಿಸ್ಬೇಕು. ಈಗೆಲ್ಲ ಕೆಲವು ವೆಹಿಕಲ್ ಬರ್ತವೆ, ಮೊದಲೆಲ್ಲ ಈ ಬಸ್ಸು ಬರ್ತಾ ಇದ್ವು, ಆ ಬಸ್ಸಲ್ಲೋ ಲಾರಿಯಲ್ಲಿ ಹಾಕೊಂಡು ಹೋಗ್ಬಿಡೋದು. ಅದು ರೋಡಲ್ಲಿ ಹಾಕೊಂಡು ಅದನ್ನ ತಗೊಂಡು ಬಂದು ಅದನ್ನ ಯಾರ್ಯಾರ ಮನೆ ಕೊಡಬೇಕು ಅದು ಡಿವೈಡ್ ಮಾಡಿ ಅದನ್ನೆಲ್ಲ ಕೂಡ ವಿತರಣೆ ಮಾಡೋದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಇರ್ತಾ ಇರಲಿಲ್ಲ. ಈಗ ಸ್ವಲ್ಪ ಲೈಟ್ಗಳವೆ, ಬೆಳಕೈತೆ, ಜನ ಓಡಾಡ್ತಾರೆ. ನೀವು ಇಪ್ಪತ್ತು ವರ್ಷ ಹಿಂದೆ ಆ ಒಂಥರ ಗಬೋ ಅನ್ನೋದು, ಲೈಟ್ಗಳು ಇರ್ತಾ ಇರಲಿಲ್ಲ. ಒಬ್ಬೊಬ್ಬರೇ ಹುಡುಗರು ಹೋದ್ರೆ ನಾಯಿಗಳು ಹಟ್ಸ್ಕೊಂಬರೋವು, ಕೈಯಲ್ಲಿ ಒಂದು ದೊಣ್ಣೆ ಹಿಡ್ಕೊಬೇಕು, ಪೇಪರ್ ಹಿಡಿಬೇಕು. ಅದೊಂದೊಂದ್ಸರಿ ಕರೆಕ್ಟಾಗಿ ಹುಡುಗರು ಪೇಪರ್ ಎಷ್ಟು ಒಳಗಡೆ ಹೋದ್ರೆ ಸರಿ, ಆಚೆ ಬಿದ್ದರೆ ತಿರ್ಗಾ ಬೆಳಗ್ಗೆ ಜನರ ಹತ್ರ ಬೈಸ್ಕೊಬೇಕು. ಅದಾದ್ಮೇಲೆ ಅವರು ದಿನನಿತ್ಯದ ಕೆಲಸಕ್ಕೆ ಹೋಗೋರು ಹೋಗ್ತಾ ಇದ್ರು, ವಿದ್ಯಾರ್ಥಿಗಳು ಕೂಡ ಅವ್ರು ಸ್ಕೂಲ್ಗೆ ಹೋಗ್ತಾ ಇದ್ರು. ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಪೇಪರ್ ಯಾಕೆ ನಮ್ಮ ಮನೆಗೆ ಲೇಟ್ ಬಂತು ಅಂತೇಳಿ ಗಲಾಟೆ ಮಾಡೋದು. ಅರ್ಧ ಗಂಟೆ ಲೇಟ್, ಹತ್ತು ನಿಮಿಷ ಲೇಟ್ ಆದ್ರೆ ಪೇಪರ್ ಇಲ್ಲ, ಅವ್ನು ಯಾವನ ಅವನ ಫೋನ್ ತಗೊಳ್ಳೋ, ಪೇಪರ್ ಹಾಕಕ್ಕೆ ಇನ್ನೂ ಬಂದಿಲ್ಲ ಅಂತೇಳಿ. ಅಂದ್ರೆ ಇವತ್ತು ನಾವು ಪೇಪರ್ಗೆ ಅಡಿಕ್ಟ್ ಆಗಿದ್ದೀವಿ ಸ್ವಲ್ಪ. ದಿನಪತ್ರಿಕೆ ವಿಶೇಷವಾಗಿ ನಾವು ರಾಜಕಾರಣಿಗಳು ಮತ್ತು ಈ ಪತ್ರಿಕೆಯನ್ನು ಓದುವಂಥ ಅಭ್ಯಾಸ ಇರೋರು ಪತ್ರಿಕೆ ಕೈ ಸಿಕ್ಕಿದ್ರೇ ಒಂದು ಅರ್ಧ ಸಮಾಧಾನ ಆಗುವಂಥದ್ದು. ಆದ್ರೆ ಅದ್ರ ಹಿಂದೆ ಕೆಲಸ ಮಾಡುವಂಥವ್ರು ಕಷ್ಟ ಕಾರ್ಪಣ್ಯಗಳು ಏನು ಅಂತೇಳಿ ಯಾರು ಕೂಡ ವಿಚಾರ ಮಾಡ್ತಾ ಇರಲಿಲ್ಲ. ಆದರೆ ಸತೀಶ್ ಅಂತವರು ಸ್ವತಃ ಅವರು ಕೂಡ ಪತ್ರಿಕಾ ವಿತರಕರಾಗಿ ಅವರ ಕಷ್ಟಗಳನ್ನು ನೋಡಿ ನನ್ನನ್ನು ಒಂದೊಂದು ಸಂದರ್ಭದಲ್ಲಿ ಅವ್ರಿಗೇನೇನು ಮೂಲಭೂತ ಸೌಕರ್ಯಗಳು ಬೇಕು, ಕೋವಿಡ್ ಟೈಮಲ್ಲಂತೂ ಅವ್ರಿಗೆ ಸಾಕಷ್ಟು ಸರಿ ನಾವು ರೇಷನ್ ಕಿಟ್ಗಳನ್ನು ಎಕ್ಸ್ಟ್ರಾ ಕೊಟ್ಟಿದ್ದೀವಿ, ಬೇರೆಯವ್ರಿಗಿಂತ ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಹಾಗೆಲ್ಲ ಅರ್ಧ ಅರ್ಧ ಕೆ ಜಿ ವೆಯ್ಟ್ ಜಾಸ್ತಿ ಆದರು.
ಕೇಳ್ರೆ ಅವ್ರು ಎಷ್ಟು ಕೇಳಿದ್ರು ಅಷ್ಟೂ ರೇಷನ್ಗಳನ್ನು ಕೊಟ್ಟಿದ್ದೀವಿ ನಾವು. ಹೆಲ್ತ್ ಕ್ಯಾಂಪ್ ಸಪ್ರೇಟಾಗಿ ಮಾಡಿದ್ದೀವಿ. ಕೋವಿಡಲ್ಲಿ ಇಂಜೆಕ್ಷನ್ ಕೊಡಬೇಕಾದ್ರೆ ಅವರವ್ರ ಕುಟುಂಬದಲ್ಲಿ ಪ್ರತ್ಯೇಕವಾಗಿ ವ್ಯಾಕ್ಸಿನೇಷನನ್ನು ಮಾಡಿದ್ದೀವಿ. ನಿವೇಶನಗಳನ್ನು ಕೊಡಬೇಕು ಅಂತ ಹೇಳಿದಾಗ ನಾನು ಸತೀಶ್ ಕೇಳಿದೆ, ಪಟ್ಟಿ ನೀನೇ ಮಾಡಪ್ಪ, ಎಲ್ಲ ಕುತ್ಕೊಂಡು ನಮ್ಮ ಶಂಕರ್ ಎಲ್ಲರೂ ಕುತ್ಕೊಂಡು ಪಟ್ಟಿ ಮಾಡೋರು. ಅವರಿಗೆ ಉಚಿತವಾದ ಸೈಟ್ಗಳನ್ನು ಕೂಡ ಕೊಟ್ಟಿದ್ದೀವಿ, ಸೈಕಲ್ಗಳನ್ನು ಕೊಟ್ಟಿದ್ದೀವಿ. ಅಂದರೆ ಇವತ್ತು ನಾವು ಯಾವುದೋ ಓಟ್ಗೋಸ್ಕರ ಮಾಡೋದು ಅಂತಲ್ಲ, ಸಮಾಜದಲ್ಲಿ ಕೊಟ್ಟ ಕೊನೆಯ ಯಾವ ವ್ಯಕ್ತಿ ಇರ್ತಾನೆ ಅವನನ್ನು ಗುರುತಿಸ್ಬೇಕು.
ಮಳೆ ಬಂದಾಗ ಇನ್ನೊಂದು ಕಾಂಪ್ಲೆಕ್ಸ್ ಹೋಗ್ಬೇಕು. ನಮ್ಮದು ಬಂದು ಪತ್ರಿಕೆ ಬಂದು ಗೌರ್ಮೆಂಟ್ ಹಾಸ್ಟೆಲ್ ಇತ್ತು. ಅದಾದ್ಮೇಲೆ ಗೌರ್ಮೆಂಟ್ ಸ್ಕೂಲ್ ಬಂತು. ಸ್ಕೂಲ್ ಒಳಗಡೆ ಟೈಲ್ಸ್ ಹಾಕಿದ್ರು, ನಮ್ಮನ್ನು ಒಳಗಡೆ ಬಿಡಲಿಲ್ಲ, ಆಚೆ ಆಗಿದ್ರು. ಆಮೇಲೆ ಎಮ್ ಎಲ್ ಅವ್ರು ಹೇಳಿದ್ರು ಅದೇ ಸ್ಕೂಲ್ ನಾನು ಹೇಳ್ತೀನಿ ಅಂತ. ನಮಗೆ ಒಂಥರ ಗ್ರಾನೈಟ್ ಹಾಕಿ ಟೈಲ್ಸ್ ಹಾಕಿದ್ಮೇಲೆ ಗಾಡಿ ಒಳಗಡೆ ಬಂದರೆ ಟೈಲ್ಸು ಡ್ಯಾಮೇಜ್ ಆಗೋದು ಬೇಡ ಅಂದ್ಬಿಟ್ಟು ನಾವು ಈ ಕಾಂಪ್ಲೆಕ್ಸ್ ಹತ್ರ ಬಂದ್ರಿ. ಅದೇನು ಅದೃಷ್ಟ, ಈ ಕಾಂಪ್ಲೆಕ್ಸ್ ಹತ್ರ ಬಂದಮೇಲೆ ನಮ್ಮ ಪತ್ರಿಕೆ ವಿತರಕರ ಒಂದು ದಿಕ್ಕು ಬದಲಾವಣೆ ಆಗೋಯ್ತು. ಯಾಕಂದರೆ ಪ್ರತಿ ಹಂತದಲ್ಲೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಬಂತು. ಹನ್ನೆರಡು ವರ್ಷ ನಾವು ಹದಿನೆಂಟು ವರ್ಷ ಎರಡು ಸಾವಿರದ ಮೂರಿಂದ ನಮ್ಮ ಸಂಘ ಇದ್ದರೂ ಕೂಡ ಅಧಿಕೃತವಾಗಿ ಸಂಘ ಕಟ್ಟಿ ಹನ್ನೆರಡು ವರ್ಷ ಆಗಿ ಇವಾಗ ಹದಿಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಿ. ನಮ್ಮ ಪತ್ರಿಕೆ ವಿತರಕ ಸಂಘ ಇವತ್ತು ಇಡೀ ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಶಾಸಕರು ಯಾವ ರೀತಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೋ ನಮ್ಮ ವಿತರಕರ ಸಂಘ ಕೂಡ ನಂಬರ್ ಒನ್ ಸ್ಥಾನದಲ್ಲಿದೆ. ಪ್ರತಿ ಹಂತದಲ್ಲೂ ಪತ್ರಿಕೆ ವಿತರಕರಿಗೆ ಒಂದು ನಮ್ಮ ಅಲ್ಲಿ ಸಹೋದ್ಯೋಗಿಯಾಗಿದ್ದರೆ ಒಬ್ಬ ಪತ್ರಿಕೆ ವಿತರಕರನ್ನ ಮುಂಚೆ ಕಾಣಿಸ್ತಾ ಇದೆ ಯಾವ ರೀತಿ ಅಂದರೆ, ನಮ್ಮ ಗ್ರಾಹಕರು ಪತ್ರಿಕೆ ಬಿಲ್ ಕೊಡೋ ಟೈಮಲ್ಲೇ ಏನೋ ಏಕವಚನದಲ್ಲಿ ಮಾಡಿಸಿ ನಮ್ಮ ಕಲ್ಲಲ್ಲಿ ಕೂಡ ಹೊಡೆದು ಅವ್ರು ಸ್ಟೇಷನ್ ಕೇಸಾದಾಗ ನಮ್ಮ ಸತೀಶ್ ಅವರು ಬಂದು ಸಪೋರ್ಟ್ ಮಾಡಿದರು. ಆ ಥರ ಎಲ್ಲ ಕಷ್ಟದ ವರ್ಷಗಳು ತುಂಬ ಇತ್ತು ಅವಾಗ, ಒಂದು ಹತ್ತು ಹದಿನೈದು ವರ್ಷ ಮುಂಚೆ. ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ಶಾಸಕರು ಬಂದಮೇಲೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು. ಬೇರೆ ಯಾವ ಶಾಸಕರು ಮುಂಚೆ ಇದ್ದವರಂತೂ ಪತ್ರಿಕೆ ವಿತರಣೆ ಯಾರು ಗುರುತಿಸ್ತಾ ಇರಲಿಲ್ಲ. ಅದೇ ಅದೃಷ್ಟ. ಆಮೇಲೆ ಇದು ಹನ್ನೆರಡನೇ ವರ್ಷ ವಾರ್ಷಿಕೋತ್ಸವದಲ್ಲಿ ಹನ್ನೆರಡು ವರ್ಷನೂ ನಮ್ಮ ಶಾಸಕರು ವಿತರಕರ ದಿನಾಚರಣೆಗೆ ಬಂದಿದ್ದಾರೆ. ಅಂದರೆ ಕಾರ್ಯಕ್ರಮಕ್ಕೆ ಬೇರೆಯವರು ಒಂದು ವಾರ ಹದಿನೈದು ದಿನ ಸಮಯಾವಕಾಶ ತೊಗೊಬೇಕಾಗತ್ತೆ ಅವ್ರ ಹತ್ರ ಡೇಟ್ ಬರ್ಸೋಕ್ಕೆ. ನಮ್ಗೆ ಯಾವ ದಿನ ನಾವು ಕಾರ್ಯಕ್ರಮಕ್ಕೆ ಕರೆದ್ರು ಆ ಡೇಟ್ನ ಅವರು ಸಮಯ ನಿಗದಿ ಮಾಡಿಸ್ಕೊತಾರೆ, ಸರಿಯಾದ ಸಮಯಕ್ಕೆ ಬಂದು ಸಪೋರ್ಟ್ ಕೊಡ್ತಾರೆ ಕಾರ್ಯಕ್ರಮ. ಅದೊಂದು ಇದೆ. ಆಮೇಲೆ ಕೋವಿಡ್ ಸಮಯದಲ್ಲಿ ಬೇರೆಯವ್ರನ್ನೇ ಗುರ್ಸೋದಿರಲಿಲ್ಲ, ಇಲ್ಲಿ ಇನ್ಫ್ಲೂಯೆನ್ಸ್ ಇರೋರನ್ನ ನಮ್ಮ ಪತ್ರಿಕೆ ವಿತರಣ ಗುರುತಿಸಿದ್ದು ಏಕೈಕ ಶಾಸಕರು ಅಂದರೆ ನಮ್ಮ ಯಲಹಂಕ ಶಾಸಕರು. ಯಾಕಂದರೆ ಕರ್ನಾಟಕದಲ್ಲಿ ಎಷ್ಟೋ, ನಾನು ಮೊನ್ನೆ ಕೂಡ ಹೇಳಿದೆ, ಎಷ್ಟೋ ಜನ ಪತ್ರಿಕೆ ವಿತರಣ ಯಾರೋ ದುಡ್ಡಿರೋರು ಇನ್ಫ್ಲೂಯೆನ್ಸರ್ಗೆ ಲಸಿಕೆ ಸಿಗ್ತಾ ಇತ್ತು. ಪತ್ರಿಕೆ ವಿತರಣೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಬೇರೆ ಫೋಟೋ ಬರ್ತು, ಸುಮಾರು ಜನ ಪತ್ರಿಕೆ ವಿತರಕರು ತೀರೋಗಿದ್ದಾರೆ. ಆದರೆ ಅದೃಷ್ಟ ಯಲಹಂಕದಲ್ಲಿ ಯಾರಿಗೂ ಏನೂ ಆಗಲಿಲ್ಲ. ಅದಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಶಾಸಕರು. ಯಾಕಂದರೆ ಕಷ್ಟದಲ್ಲಿ ಸುಖ ಸಪೋರ್ಟ್ ಮಾಡಿದವ್ರನ್ನ ಮರೀಲೇಬಾರ್ದು. ಅವತ್ತು ಯಾವ ಅವ್ರು ಯಾವತ್ತೂ ಏನು ಹೇಳ್ಬೇಡ ಅಂತಲೇ ಹೇಳ್ತಾರೆ. ನಾವು ಹೇಳಲಿಲ್ಲ ಅಂದರೆ ಋಣ ನಾವು ತೀರ್ಸ್ಕೊಳಕ್ಕಾಗಲ್ಲ. ಅದಾದ ನಂತರ ಯಲಹಂಕ ಉಪನಗರದಲ್ಲಿ ಶಾಸಕರ ಸಮ್ಮುಖ ಸಮ್ಮುಖದಲ್ಲಿ ರಕ್ಷಾಬಂಧನ ಕಾರ್ಯಕ್ರಮ.